ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ಕರ್ನಾಟಕ ಸರ್ಕಾರದ 5 ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಕೊಪ್ಪಳ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ಕನಕಗಿರಿ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ರೆಡ್ಡಿ ಶ್ರೀನಿವಾಸರವರನ್ನು ಕ್ರೈಸ್ತ ಸಮುದಾಯದ ಸೇವಕರು ಸನ್ಮಾನಿಸಿ ಅಭಿನಂದನೆಗಳನ್ನು ತಿಳಿಸಿದರು. ಸೋಮವಾರದಂದು ಶ್ರೀರಾಮನಗರದಲ್ಲಿ ಕ್ರೈಸ್ತ ಸಮುದಾಯವು ಏರ್ಪಡಿಸಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಕರ್ನಾಟಕ ಸರ್ಕಾರದ 5 ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಕೊಪ್ಪಳ ಜಿಲ್ಲಾಧ್ಯಕ್ಷರಾದ ರೆಡ್ಡಿ ಶ್ರೀನಿವಾಸ್, ತಮಗೆ ಈ ಜವಾಬ್ದಾರಿ ವಹಿಸಿದ ಸಚಿವ ಶಿವರಾಜ್ ತಂಗಡಗಿ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಹಾಗೂ ಕ್ರೈಸ್ತ ಸಮುದಾಯದ ಸೇವಕರು ಮಾಡಿರುವ ಪ್ರಾರ್ಥನೆಯ ಆಶೀರ್ವಾದ ನನ್ನ ಮೇಲಿದೆ. ದೇವರ ಸಂಕಲ್ಪ ಹಾಗೂ ನಿಮ್ಮೆಲ್ಲರ ಪ್ರಾರ್ಥನೆಯ ಶಕ್ತಿಯೇ ನನ್ನನ್ನು ಈ ಸ್ಥಾನಕ್ಕೆ ಕೊಂಡೊಯ್ದಿದೆ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಅವುಗಳಿಗೆ ಸ್ಪಂದಿಸುವೆ ಮತ್ತು ನಿಮ್ಮ ಸಭೆಗಳಿಗೆ ಬರುವ ಕುಟುಂಬಗಳಿಗೆ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಪಡೆಯುವಲ್ಲಿ ವಂಚಿತರಾಗಿದ್ದರೆ ಅಥವಾ ದಾಖಲೆಗಳ ಸಮಸ್ಯೆಗಳು ಇದ್ದಲ್ಲಿ ನನ್ನ ಗಮನಕ್ಕೆ ತನ್ನಿ, ಶೀಘ್ರ ಪರಿಹಾರಕ್ಕಾಗಿ ಕ್ರಮಗಳನ್ನು ಕೈಗೊಳ್ಳುವೆನು ಎಂದು ತಿಳಿಸಿದರು.
ನಾನು ಜಿಲ್ಲಾ 5 ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷನಾಗಿ ನಮ್ಮ ಜನಪ್ರಿಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿಯವರು ಮತ್ತು ಈ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಕೆಪಿಸಿಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಈ ಜಿಲ್ಲೆಯಲ್ಲಿರುವಂಥ ಎಲ್ಲ ಗೌರವಾನ್ವಿತ ಶಾಸಕರುಗಳು ಮತ್ತು ಮಾಜಿ ಶಾಸಕರುಗಳು ಮತ್ತು ಮಾಜಿ ಲೋಕಸಭಾ ಸದಸ್ಯರು, ಇವರೆಲ್ಲರ ಆಶೀರ್ವಾದದಿಂದ ನಾನು ಈ ಒಂದು ಸ್ಥಾನಕ್ಕೆ ಆಯ್ಕೆ ಆಗಿದ್ದೇನೆ. ಅದಕ್ಕಿಂತ ಮುಂಚೆ ಇದು ಆಯ್ಕೆ ಆಗಬೇಕಂದ್ರೆ ಒಂದು ದೈವಶಕ್ತಿ ಏನಾದರೂ ಒಂದು ಬೇಕಾಗುತ್ತೆ, ಒಂದು ಆಶೀರ್ವಾದಗಳು ಬೇಕಾಗುತ್ತೆ. ನಾನು ಚುನಾವಣೆ ಪೂರ್ವದಲ್ಲಿ, ಚುನಾವಣೆ ಅಂತಲ್ಲ, ಚುನಾವಣೆ ಇದ್ರು ಇಲ್ಲ ಅಂದ್ರೂ ಕೂಡ ಯಾವತ್ತೂ ನಾವು ನಿಮ್ಮ ಜೋಡಿನೇ ಕಲ್ತಿದ್ದು.
ತಾವು ಫಸ್ಟು ನಮ್ಗೆ ಆಶೀರ್ವಾದ ಮಾಡ್ತೀವಿ. ಎಲ್ಲ ರೆಡ್ಡಿ ಶ್ರೀನಿವಾಸ್ ಅವರು ಉನ್ನತ ಸ್ಥಾನದಲ್ಲಿ ಆಗ್ಬೇಕಂತೇಳಿ ತಾವು ಮನಸ್ಸಪೂರ್ವಕವಾಗಿ ನನ್ನನ್ನು ಆಶೀರ್ವಾದ ಮಾಡಿದ್ದಾರೆ. ಅದೇ ನನಗೆ ಆಶೀರ್ವಾದ, ತಮ್ಮೆಲ್ಲರ ಆಶೀರ್ವಾದ. ಆ ಆಶೀರ್ವಾದದಿಂದ ನನಗೆ ಈ ಒಂದು ಸೈಡ್ ಇರುವಂಥ ದ್ವೇಷಗಳಿರುವಂಥ ಎಲ್ಲ ಸೈಡ್ಗೆ ಹೋಗಿ ನನ್ನನ್ನು ಆಯ್ಕೆ ಮಾಡಿದ್ರೆ ನಿಮಗೆ ನೀವೆಲ್ಲ ಪ್ರಾರ್ಥನೆ ಮಾಡೋದಕ್ಕೆ ಮೊದಲನೇದಾಗಿ ನಿಮಗೆ ನನ್ನ ಅನಂತ ಅನಂತ ನಮಸ್ಕಾರಗಳು ಹೇಳ್ತೀನಿ. ನಿಜವಾಗ್ಲೂ ಕೂಡ ಯೇಸು ಪ್ರಭು ಆಶೀರ್ವಾದ ನನಗಿದೆ, ಖಂಡಿತವಾಗಿ ನನಗಿದೆ. ನೀವೆಲ್ಲರೂ ಆಶೀರ್ವಾದ ಮಾಡಿರಂತಂದ್ರೆ ಖಂಡಿತವಾಗಿ ನನಗಿದೆ. ಇಲ್ಲಿ ಬಹಳ ಸಲ ಇಲ್ಲಿ ಕೂಡ ಬಂದಿದ್ದೀವಿ. ನಮ್ಮ ಎರಡನೇ ವಾರ್ಡ್ ನಮ್ಮ ಇವರು ನಮ್ಮ ಯೇಸು ಅವರು ಚರ್ಚ್ ಎಲ್ಲ ಚರ್ಚ್ಗಳಿಗೆ ಬಂದಿದ್ದೀವಿ. ಆದರೆ ಒಂದು ನಾವು ಸಂಕಲ್ಪ, ನಾವು ಜನರಿಗೆ ಒಳ್ಳೇದು ಮಾಡಬೇಕು. ನಮ್ಮ ಮೇಲೆ ವಿಶ್ವಾಸ ಇಟ್ಟಾರೆ. ಈ ಜಿಲ್ಲೆಯಲ್ಲಿ ಯಾವ ರೀತಿ ನಿಭಾಯಿಸಬೇಕು, ಯಾವ ರೀತಿ ಈ ಒಂದು ಅನುಷ್ಠಾನಗಳನ್ನು ಜನರಿಗೆ ಮುಟ್ಟಬೇಕು, ಮುಟ್ಟಿದ ಮೇಲೆ ನಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತರಬೇಕು, ನಮ್ಮ ತಂಗಡಿ ಸಾಹೇಬ್ರಿಗೆ ಒಳ್ಳೆಯ ಹೆಸರು ತರಬೇಕು. ಅದು ಬಹಳ ದೊಡ್ಡದಾದಂಥ ಜವಾಬ್ದಾರಿ ಬಂದಿದೆ. ನಿಮ್ಮೆಲ್ಲರ ಆಶೀರ್ವಾದದ ಮೇಲೆ ಅದೇನೋ ಸಣ್ಣದಲ್ಲ, ನಿಮ್ಮ ಆಶೀರ್ವಾದ ನಮಗೆ ಮುಖ್ಯ. ಮತ್ತು ಇನ್ನೊಂದು ಏನಂತಂದ್ರೆ, ನಮ್ಮ ಎಲ್ಲ ಸ್ಕೀಮ್ಗಳ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಇವತ್ತು ಶಕ್ತಿ ಇರ್ಬೋದು, ಗೃಹ ಜ್ಯೋತಿ, ಗೃಹ ಭಾಗ್ಯ, ವಿದ್ಯಾನಿಧಿ, ಆಮೇಲೆ ಅನ್ನಭಾಗ್ಯ, ಇವೆಲ್ಲ ಇದಾವೆ. ತಮ್ಮಲ್ಲಿರುವಂಥ ಎಲ್ಲ ಭಕ್ತರು ಕೂಡ ಬಡವರಿದ್ದಾರೆ. 90% ಭಕ್ತರೆಲ್ಲರೂ ಕೂಡ ಬಡವರಿದ್ದಾರೆ. ಆ ಬಡವರಿಗೆ ನಾವು ಸಹಾಯ ಮಾಡಬೇಕು. ಸಹಾಯ ಮಾಡ್ಬೇಕಂದ್ರೆ ಅದು ನನ್ನ ಅದೃಷ್ಟ. ಯಾಕಂದ್ರೆ ಬಡವರಿಗೆ ಸಹಾಯ ಮಾಡೋಂಥ ಒಂದು ಕಾರ್ಪೊರೇಷನ್ ಬೋರ್ಡ್ ನನಗೆ ಬಂದಿದೆ ಅಂತಂದ್ರೆ, ಒಂದು ಅನುದಾನ ಇದು ಬಂತಂದ್ರೆ ಅದು ನನ್ನ ಅದೃಷ್ಟ. ನಿಜವಾಗ್ಲೂ ಕೂಡ ನಾನು ಬಡವರ ಭಾಗವೇ ಇರ್ತೀನಿ. ಅದಕ್ಕೆ ತಮ್ಮ ಚರ್ಚ್ನಲ್ಲಿರುವಂಥ ಭಕ್ತರು ಯಾರಿದ್ರು ಕೂಡ ನಿಮಗೆ 5 ಗ್ಯಾರಂಟಿ ಸ್ಕೀಮ್ಗಳು ಬರ್ತಾ ಇದ್ದಾವೆ ಇಲ್ಲ. ಮೊದಲನೇದಾಗಿ ತಿಂಗಳ 2000 ರೂಪಾಯಿ, ಬಸ್ ಸೌಕರ್ಯ, ಕರೆಂಟು, ಅನ್ನಭಾಗ್ಯ ಮತ್ತು ವಿದ್ಯಾರ್ಥಿಗಳ ಯುವ ನಿಧಿ ಬರ್ತಾ ಇದ್ದಾವೆ. ನೀವು ತಾವು ಕೇಳಿದ್ರಿ. ಅಲ್ಲಿ ಕೇಳಿದ ಮೇಲೆ ಕೆಲವೊಂದು ಇದ್ದೇ ಇರ್ತಾರೆ, ನಿಮ್ಗೆ ಬಂದಿಲ್ಲ ಅಂತ. ಆ ಬಂದಿಲ್ಲ ಅಂದ್ರೆ ನೀವು ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡ್ಕೊಂಡು ಅವ್ರದ್ದು ಆಧಾರ್ ಕಾರ್ಡು, ರೇಷನ್ ಕಾರ್ಡು ನೀವು ತಗೊಳ್ಳಿ. ಅವು ನಾನು ವಾಟ್ಸಪ್ ಹಾಕಿ ಅವು ನಾವು ಖಂಡಿತವಾಗಿ ಎಲ್ಲರಿಗೂ ಮುಟ್ಸೋಕೆ ಕೆಲಸ ಮಾಡಬೇಕು. ನಿಮ್ಮ ಚರ್ಚೆಯಲ್ಲಿ ಬರುವಂಥ ಯಾರು ಕೂಡ ಒಬ್ಬರಿಗೆ ಈ ಅನುದಾನ ಬಂದಿಲ್ಲ ಅನ್ನೋದು ಹೆಸರು ಬರಬಾರ್ದು. ನಮ್ಗೆ ಯಾವುದಾದ್ರೂ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋಣ, ಆ ಕಾರ್ಯಕ್ರಮದಲ್ಲಿಲ್ಲ ನನಗೆ ಬಂದಿಲ್ಲ ಅನ್ಬಾರ್ದು. ಆ ಜವಾಬ್ದಾರಿ ತಮ್ಮ ತಮ್ಮ. ಯಾಕಂದ್ರೆ ನೀವು ನಮಗೆ ಈಸಿ ನಿಮ್ಮದು. ಈಗ ನಮ್ಮ ಶ್ರೀರಾಮನಗರ ನಮ್ಮ ಅರ್ಜುನ್ ಅವರು ಪಾಸ್ಟರ್ ಅಲ್ಲಿ ಅವ್ರು ಕೇಳ್ತಾರೆ, ನಾಳೆ ಸಂಡೇ ಐತಾರ ದಿನ ಯಾವಾಗಾದ್ರೂ ಪ್ರಾರ್ಥನೆ ಯಾರಿಗಾದ್ರೂ ಬಂದರೆ ನೀವು ಹೇಳ್ತಾರೆ. ಅವ್ರ ಆಧಾರ್ ಕಾರ್ಡ್ ಎಲ್ಲ ತಗೊಂಡು ನಮಗೆ ಕಳಿಸ್ಬಿಟ್ರೆ ಹಾಗೆ ಎಲ್ಲ ಚರ್ಚಲ್ಲಿ ಮಾಡಿ ನಾವೊಂದು ಆಫೀಸರ್ಸ್ ಮಾಡ್ತೀವಿ. ಮಾಡಿ ಅದು ಇಮಿಡಿಯೇಟ್ಲಿ ಬರಂಗೆ ನಾವು ಸತ ಪ್ರಯತ್ನ ಮಾಡ್ತೀವಿ. ನಾವು ಯೇಸು ಪ್ರಭು ಆ ಒಂದು ಅವರೊಂದು ಪ್ರಮಾಣ ಮೇಲೆ ಪ್ರಮಾಣ ಮಾಡಿ ನಾವು ಹೇಳ್ತೀವಿ. ಇನ್ನೂ ಒಂದು ಕೆಲವೊಂದು ಏನಾಗ್ಯಾವ್ರಿ, ಈಗ ಆಧಾರ್ ಕಾರ್ಡ್ನಲ್ಲಿ ಒಂದೇ ಹೆಸರು ಇರುತ್ತೆ, ರೇಷನ್ ಕಾರ್ಡ್ನಲ್ಲಿ ಒಂದೇ ಹೆಸರು ಇರುತ್ತೆ, ಅಕೌಂಟ್ನಲ್ಲಿ ಒಂದೇ ಹೆಸರು ಇರುತ್ತೆ. ಅಂಥವ್ರಿಗೆ ಕಷ್ಟ ಎಲ್ಲ ಒಂದೇ ಆಗ್ಬೇಕು. ಕೆಲವು ಮಂದಿ IT GST ಕಟ್ತಾರೆ. IT GST ಕಟ್ಟಿದ್ರೆ ಯಾವಾಗೋ ಒಂದ್ಸಲ ಯಾವುದೋ ಒಂದು ಫಾರ್ಮ್ ಓಪನ್ ಮಾಡಿರ್ತಾರೆ, ಆ ಫಾರ್ಮಿನ ಹಂಗೆ ಕಂಟಿನ್ಯೂ ಇರ್ತದೆ, ಅವ್ರಿಗೆ ಬರಂಗಿಲ್ಲ. ಆಮೇಲೆ ಕೆಲವು ಮಂದಿ ಡಬಲ್ ಎನ್ರೋಲ್ಮೆಂಟ್ ಮಾಡ್ತಾರೆ. ಕೆಲವು ಮಂದಿ ಗ್ರಾಮನಲ್ಲಿ ಎನ್ರೋಲ್ಮೆಂಟ್ ಮಾಡಿದ್ಮೇಲೆ ಆ ನಂಬರ್ ನಮ್ಮ ಮನೆಗೆ ಕೊಡಂಗಿಲ್ಲ, ಅವಂದೇ ಹಾಕೊಂಡ್ಬಿಟ್ಟಾರೆ. ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು, ಅವನೇನ್ ಮಾಡ್ಬಿಟ್ಟಾನ, ಅವನ ಅಕೌಂಟ್ ನಂಬರ್ ಹಾಕೊಂಡ್ಬಿಟ್ಟಾನ. ಅವನಿಗೆ 100 ರೂಪಾಯಿ ಬೇಕು ಅವತ್ತು, ಆ ಕ್ಷಣದಲ್ಲಿ ಅವ್ನಿಗೆ 100 ರೂಪಾಯಿ ಬೇಕು. ಅದ್ರ ಮುಂದೆ ಏನ್ ಸಮಸ್ಯೆ, ಪಾಪ ತಾಯಿ ಹೋಗಿ ಎನ್ರೋಲ್ಮೆಂಟ್ ಮಾಡಿಸ್ಕೊಂಡ್ಮೇಲೆ ಅವ್ರ ಮಗಂದಾದ ನಂಬರ್ ಕೊಡ್ಬೇಕು, ಅವರು ಹಸ್ಬೆಂಡ್ ಕೊಡ್ಬೇಕು, ಅವ್ರು ಕೊಡ್ಬೇಕು. ಹಂಗ್ ಕೊಟ್ಟಿಲ್ಲ. ಈ ಗ್ರಾಮ ಪಟ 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 ಮಾಡಿ ಅವ್ರ ಹೆಸರು ಹಾಕೊಂಡ್ಬಿಟ್ಟಾರೆ. ಅವೆಲ್ಲ ಕಂಪ್ಲೇಂಟ್ಸ್ ಬಂತು. ಇವೆಲ್ಲವನ್ನು ಸರಿದಿದ್ದು ಮಾಡೋಣ. ನೀವು ಯಾವುದಿದ್ರು ಕೂಡ ನನಗೆ ಫೋನ್ ಮಾಡಿ. ನಾನು ಆಯ್ಕೆ ಆದ ಸ್ವಲ್ಪ ಕ್ಷಣದಲ್ಲಿ ನಿಮ್ಮ ಪಾಸ್ಟದಲ್ಲಿ ಭಾಳಷ್ಟು ಮಂದಿ ಪಾಸ್ಟರ್ಗಳು ಫೋನ್ ಮಾಡಿ ಕಂಗ್ರ್ಯಾಚುಲೇಷನ್ ಹೇಳಿದ್ರು. ನಿಜವಾಗ್ಲೂ ನಿಮ್ಗೆ ಧನ್ಯವಾದಗಳು. ಒಬ್ಬರು ಫೋನ್ ಮಾಡಿದ್ರೆ ಎಲ್ಲರೂ ಫೋನ್ ಮಾಡ್ದಂಗೆ ನೀವೆಲ್ಲರೂ ಯಾವತ್ತೂ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೇಯರು ನಮ್ಮ ಮೇಲಿದೆ. ನಾವು ಯಾವತ್ತೂ ಕೂಡ ಆ ಒಂದು ಋಣವನ್ನು ನಾವು ಕೂಡ ತೀರಿಸ್ತೀವಿ. ಯಾವ ರೀತಿ ಸೇವೆ ಮಾಡ್ಬೇಕು ಅನ್ನೋದು ಕೂಡ ನಾವು ತೀರಿಸ್ತೀವಿ.
ಇದೇ ಸಂದರ್ಭದಲ್ಲಿ ಉಚಿತ ವಿದ್ಯುತ್ ಹಾಗೂ ಗೃಹಲಕ್ಷ್ಮಿ ಯೋಜನೆಗಳಲ್ಲಿನ ಕುಂದುಕೊರತೆಗಳನ್ನು ಆಲಿಸಿ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ದೂರವಾಣಿಯಲ್ಲಿ ಸಂಪರ್ಕಿಸಿ ಶೀಘ್ರ ಪರಿಹಾರಕ್ಕೆ ತಕ್ಷಣವೇ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದರು.
ಅಲ್ಲಿ ಮುನ್ರಾಬಾದ್ ಬಂದು ಕೊಟ್ಟಿದಾರ.
ನಿಮ್ಮೆಲ್ಲಿರಿ ಮುನ್ರಾಬಾದ?
ಮುನ್ರಾಬಾದ್ ಕೆ ಬರೋದು.
ಮುನ್ರಾಬಾದ.
KEB main taluk.
ನಿಮ್ಗೆ ವಿಚಾರ ಮಾಡ್ತಾರೆ. ನಿಮ್ಗೆ ಯಾಕೆ ಬಿಲ್ ಬಂತಂದ್ರೆ ನಿಮ್ಗೆಲ್ಲ ಹೇಳ್ರಿ, ಅವರೇ ಬರ್ತಾರೆ, ನಾನು ಹೇಳ್ತೀನಿ. ಅವ್ರು ಬಂದು ಕೇಳ್ತಾರೆ. ಆಮೇಲೆ ನಿಮ್ಮ ಹತ್ರ ಸಿಗ್ನೇಚರ್ ಮಾಡ್ಕೊಂತಾರೆ. ನಿಮಗೆ ಅಪ್ಲಿಕೇಶನ್ ತಗೊಂಡು ಹೋಗಿ ಅವ್ರು ಬಿಲ್ ಬರ್ಲಾರ್ದಂಗೆ ಡಿಪಾರ್ಟ್ಮೆಂಟೇ ಮಾಡ್ತಾರೆ. ನಾವೇನು ಹೋಗೋ ಅವಶ್ಯಕತೆ ಇಲ್ಲ.
ಇದು
ಮುಖ್ಯಮಂತ್ರಿಗಳು ಆ ಕೆಲಸ ಮಾಡ್ಯಾರ. ಸಿದ್ದರಾಮಯ್ಯ ಅವರು, DK Shivakumar ಅವರು, ಪವರ್ ಮಿನಿಸ್ಟರ್ ಜಾರ್ಜ್ ಸಾಹೇಬ್, ಇವರೆಲ್ಲರೂ ಏನ್ ಮಾಡ್ತಾರೆ, ಯಾರ ಮನೆಗೆ ಬಿಲ್ ಬರ್ತಾ ಇದೆಯಲ್ಲ ಆ ಮನೆಗೆ ಲೈನ್ ಮ್ಯಾನು, ಸೆಕ್ಷನ್ ಆಫೀಸರು, AW ಹೋಗಿ ಆ ಅಪ್ಲಿಕೇಶನ್ ವೆರಿಫೈ ಮಾಡಿ ಚೆಕ್ ಮಾಡಿ ಯಾಕೆ ಬರ್ತಾ ಇದ್ದಾರೆ ಅಂತ ಚೆಕ್ ಮಾಡ್ತಾರೆ.
ರೀಸನ್ ಏನು?
ರೀಸನ್ ಅವರೇ ಕಂಡುಹಿಡಿಬೇಕು. ಆಮೇಲೆ ಅದಾದ್ಮೇಲೆ ಇವ್ರು ಸಿಗ್ನೇಚರ್ ತಗೊಂಡು ಮತ್ತೆ ಬಿಲ್ ಬರಲ್ಲ.
ಈ ಸಂದರ್ಭದಲ್ಲಿ ಶ್ರೀರಾಮನಗರದ 1ನೇ ವಾರ್ಡಿನ ಸದಸ್ಯರಾದ ಮುಳ್ಳುಪುಡಿ ಶ್ರೀನಿವಾಸ್ ಹಾಗೂ ಕ್ರೈಸ್ತ ಸಮುದಾಯದ ಸೇವಕರು ಹಾಗೂ ಮುಖಂಡರುಗಳು ಉಪಸ್ಥಿತರಿದ್ದರು.
ಸಮಗ್ರ ಟೈಮ್ಸ್ ಪ್ರಾಯೋಜಿಸಿದವರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.